ನಮ್ಮ ಮೈಸೂರು ದಸರಾದಲ್ಲಿ ಮೊಟ್ಟ ಮೊದಲ ಬಾರಿಗೆ ಡ್ರೋನ್ ಶೋ ಏರ್ಪಡಿಸಲಾಗಿದೆ. ಈ ವರ್ಷ ನಮ್ಮ ನಾಡ ಹಬ್ಬ ತುಂಬಾ ವಿಶೇಷ ಅಂತಾನೆ ಹೇಳ್ಬೋದು.
ಎಲ್
LED ಬಲ್ಬ್ಗಳನ್ನು ಅಳವಡಿಸಿರುವ ಸುಮಾರು 1500 ಡ್ರೋನ್ ಬಳಸಿ ಆಕಾಶದಲ್ಲಿ ಅದ್ಭುತ ವಿನ್ಯಾಸಗಳನ್ನು ಮೂಡಿಸಲಾಗುವುದು.
ಬನ್ನಿ
ಮಂಟಪ ಟಾರ್ಚ್ ಲೈಟ್ ಪೆರೇಡ್ ಗ್ರೌಂಡ್ ಅಲ್ಲಿ ಅಕ್ಟೋಬರ್ 6, 7, 11, 12ರ ರಾತ್ರಿ 8 ಗಂಟೆಯಿಂದ 8:15ರವರೆಗೆ 15 ನಿಮಿಷಗಳ ಕಾಲ ಡ್ರೋನ್ ಶೋ ನಡೆಯಲಿದ್ದು, ಅಕ್ಟೋಬರ್ 6, 7 ಪಬ್ಲಿಕ್ಸ್ಗೆ ಫ್ರೀ ಇರುತ್ತೆ. ಅಕ್ಟೋಬರ್ 11ರಂದು torch light parade rehearsal pass ಮತ್ತು 12ರಂದು ಟಾರ್ಚ್ ಲೈಟ್ ಪೆರೇಡ್ ಪಾಸ್ ಹೊಂದಿರುವವರು ಮಾತ್ರ ವೀಕ್ಷಿಸಬಹುದಾಗಿದೆ. ಸುಮಾರು 2.5ರಿಂದ 3 ಕೋಟಿ ವೆಚ್ಚದಲ್ಲಿ ಈ ಡ್ರೋನ್ ಶೋ ಏರ್ಪಡಿಸಲಾಗಿದ್ದು, 1 ಕಿಲೋಮೀಟರ್ ಡಿಸ್ಟೆನ್ಸ್ ವರೆಗೂ ಆಕಾಶದಲ್ಲಿ ಕಾಣಬಹುದಾಗಿದೆ.
ಭಾರತದ.
ಭಾರತದ ಏಕೈಕ ಡ್ರೋನ್ ಶೋ ಕಂಪನಿಯಾದ ಬಾಟ್ಲ್ಯಾಬ್ ತಂಡ ಮೈಸೂರು ದಸರಾ ಮಹೋತ್ಸವದಲ್ಲಿ ಡ್ರೋನ್ ಶೋ ಪ್ರದರ್ಶಿಸಲಿದೆ.